ಜಾತ್ರೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ ಮಾಂತೇಶ್ ಅಣ್ಣಾರ.
ಹೌದು, ನಾವು ಮಹಾಂತೇಶ್ ಮೇರೇಕರ್ ಅಂತ ಜೋಶಿಗಲ್ಲಿಯಲ್ಲಿ ಇರ್ತೀನಿ.
ಹ್ಞೂ ಹ್ಞೂ
ನಮ್ಮ ಇಳಕಲ್ ನಗರದಲ್ಲಿ ಶ್ರೀ ವಿಜಯ ಮಹಾಂತ ಸ್ವಾಮಿಗಳ ಶರಣ ಸಂಸ್ಕೃತಿ ಮಹೋತ್ಸವ ನಡೀತಾ ಇದೆ. ಇದು 2/9/2024ರಂದು ವಚನ ಸಾಹಿತ್ಯದ ಮಹಾರಥೋತ್ಸವ ನೆರವೇರುತ್ತದೆ.
ಮರುದಿವಸ
ಮರುದಿವಸ ಮಂಗಳವಾರ 3/9/2021 ತಾಡೋಲಿ ಪಲ್ಲಕ್ಕಿ ನೆರವೇರುತ್ತದೆ.
3/9 24 ಮಂಗಳವಾರ ಅಂತೇಳ.
ಇದು 48 ತಾಸು ನಮ್ಮ ಇಳಕಲ್ ನಗರದಲ್ಲಿ ಪ್ರದಕ್ಷಿಣೆ ಹಾಕುತ್ತದೆ. ಇದನ್ನು ತಾವೆಲ್ಲರೂ ಇಳಕಲ್ ನಗರದವರು, ವಯಸ್ಸಿನಾದವರು, ಹಿರಿಯರು, ಇಳಕಲ್ಲಿನ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರು ಭಯಭಕ್ತಿಯಿಂದ ವಿಜಯ ಮಹಾಂತನ ಆಶೀರ್ವಾದ ಪಡೆದು ಇದರ ಸವಿಯನ್ನು ಸವಿಯಬೇಕೆಂದು ತಮ್ಮಲ್ಲಿ ವಿನಮ್ರವಾಗಿ ಕೇಳಿಕೊಳ್ಳುತ್ತೇನೆ. ಸದರಿ ಇದನ್ನು ನೋಡಬೇಕಾ ಬಯಸುವವರು
Panchunath dot Samalad dot
shankar.panchunath.samalad. ಇದಕ್ಕೆ
ಎರಡು ಫೋಟೋ
ಸಬ್ಸ್ಕ್ರೈಬ್ ಆಗ್ರಿ.
ಸಬ್ಸ್ಕ್ರೈಬ್ ಆಗಿರಿ.
ಎರಡು ಫೋಟೋ ಬರ್ತಾವಂತೆ.
ಎರಡು ಫೋಟೋ ಬರ್ತದೆ.
ಎರಡು ಫೋಟೋ
ಆ ಎರಡು ಫೋಟೋ ಮೇಲೆ ಕ್ಲಿಕ್ ಮಾಡಿರಿ. ಅವಾಗ ನಿಮಗೆ ವಿಜಯ ಮಹಾಂತೇಶನ ಎಲ್ಲ ಸವಿಸ್ತಾರವನ್ನು ನೋಡಿ ಇದರ ಸವಿಯನ್ನು ಸವಿಯಬಹುದು.
ಬೆಲ್ ಬಟನ್.
ನಮಸ್ಕಾರ ರೀ ಸರ.
ಶರಣು ಶರಣಾರ್ಥಿ.
ನಮ್ಮ ಜಾತ್ರೆ ಇಳಕಲ್ ಮಾನ್ ಸ್ವಾಮಿಗಳ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ.
ವಿಶ್ವಗುರು ಬಸವಣ್ಣನವರನ್ನು ಮನದಲ್ಲಿ ನೆನೆದು ದಿನಾಂಕ 2/9/2024ರಂದು ಶರಣ ಸಂಸ್ಕೃತಿ ಮಹೋತ್ಸವದ ಅಂಗವಾಗಿ ಜಾತ್ರಾ ಮಹೋತ್ಸವ ಇರ್ತೈತಿ. ಅದರ ಮರುದಿವಸ 3/9/2024 ಮಂಗಳವಾರದಂದು ವಚನ ಕಟ್ಟಿನ ತಾಡಿಯೋಲೆ ಮೆರವಣಿಗೆಯೊಂದಿಗೆ ಅಡ್ಡಪಲ್ಲಕ್ಕಿ ಹೊಂಟತೈತಿ. ಮಂಗಳವಾರ ಹೋಗಿ ಬುಧವಾರ ರಾತ್ರಿ ಬರ್ತೈತೆ ಅದು. ಅದಕ್ಕೆ ಈ ವಿಜೃಂಭಣೆಯಿಂದ ನಡೆಯುತ್ತಿರುವ ಕಾರ್ಯಕ್ರಮ ಎಲ್ಲರೂ ಬಂದು ಅದರದ್ದು ದರ್ಶನ ತಗೊಂಡು ಪುನೀತರಾಗ್ರಿ. ಮತ್ತು ಬರ್ಲಾರ್ದವ್ರು, ವಯಸ್ಸಾದವರು, ಅವ್ರಿಗೆ ಮನೆಯಲ್ಲೇ ಕುಳಿತು ನೋಡ್ಕೊಳ್ಳುವಂಥ, ಮೊಬೈಲ್ದಲ್ಲೇ ನೋಡ್ಕೊಳ್ಳುವಂಥ ವ್ಯವಸ್ಥೆ ನಮ್ಮ ಶಂಕರ್ ಸಮಾಳದವ್ರು ಮಾಡ್ಯಾರ. ಅದಕ್ಕೆ ಅದನ್ನ ಮೊಬೈಲ್ದೊಳಗೆ ಯೂಟ್ಯೂಬ್ನೊಳಗೆ ಹೋಗಿ shankar.panchunath.samalad. ಇದನ್ನ ಒತ್ತಿ ಸಬ್ಸ್ಕ್ರೈಬ್ ಆಗ್ರಿ. ಅದಕ್ಕೆ ಅಲ್ಲಿ ಎರಡು ಫೋಟೋ ಬರ್ತಾವು. ಎರಡು ಫೋಟೋ ಮೇಲೆ ನೀವು ಯಾವ್ದು ನೋಡ್ತೀನಿ ಅಂತೀರಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ನೇರ ಕಾರ್ಯಕ್ರಮ ಸಿಗ್ತೈತಿ. ನೋಡಿ ಪುನೀತರಾಗ್ರಿ. ಶರಣು ಶರಣಾರ್ಥಿಗಳು.